ಹಿರಿಯ ಅಧಿಕಾರಿ ಸೆಲ್ವ ಕುಮಾರ್ ಅವರು ಜೊತೆಗೆ ಇದ್ರು ಅಂತಾರೆ ಎಂ ಬಿ ಪಾಟೀಲ್. ಈ ಭೇಟಿಗಳ ಬಗ್ಗೆ ಉಪಮುಖ್ಯಮಂತ್ರಿಗಳನ್ನ ಕೇಳಲಾಗಿ ಅವರದ್ದು ಇದೇ ರೀತಿಯ ಪ್ರತಿಕ್ರಿಯೆ. ನಾನು ಸತೀಶ್ ಇಬ್ರು ಕೊಲೀಗ್ಸ್ ರೀ, ಮಧ್ಯಾಹ್ನ ಕ್ಯಾಬಿನೆಟ್ನಲ್ಲಿ ಇರ್ತೇವೆ, ಸಂಜೆ ಊಟಕ್ಕೆ ಸೇರ್ತೇವೆ, ಬೆಳಗ್ಗೆ ತಿಂಡಿಗೂ ಸೇರ್ತೀವಿ, ಇದೆಲ್ಲ ಇದ್ದೇ ಇರುತ್ತೆ. ರಾಜ್ಯಕ್ಕೆ ಯಾವೆಲ್ಲ ಇಂಡಸ್ಟ್ರಿ ತರಬೇಕು ಅಂತ ಎಂ ಬಿ ಪಾಟೀಲ್ರ ಜೊತೆಗೆ ಮಾತಾಡಿದ್ದು. ನಮ್ಮನೇನು ವೈರಿಗಳ ತರ ಲೆಕ್ಕ ಹಾಕ್ತಿರಲ್ಲ ಅಂತಾರೆ ಉಪಮುಖ್ಯಮಂತ್ರಿಗಳು.
ನಾನು ಸತೀಶ್ we are ಕೊಲೀಗ್ಸ್ ರೀ. ಬೆ ಮಧ್ಯಾಹ್ನ ಕ್ಯಾಬಿನೆಟಲ್ಲಿ ಇರ್ತೀವಿ, ರಾತ್ರಿ ಊಟಕ್ಕೆ ಸೇರ್ತೀವಿ, ಬೆಳಗ್ಗೆ ತಿಂಡಿಗೆ ಸೇರ್ತೀವಿ, ಇವೆಲ್ಲ ಇದ್ದೇ ಇರ್ತದೆ. ಈಗ ನಾನು ಎಂ ಬಿ ಪಾಟೀಲು ಒಂದು ಗಂಟೆ ರಾಜ್ಯದಕ್ಕೆ ಯಾವ ರೀತಿ ಇನ್ವೆಸ್ಟರ್ಸ್ನ ಕರಿಬೇಕು, ಏನು ಮಾಡಬೇಕು, ಆಂಧ್ರ ಯಾವ ರೀತಿ ನಮಗೆ ಕಾಂಪಿಟೇಷನ್ ಬರ್ತಾ ಇದ್ದಾರೆ, ತಮಿಳ್ನಾಡು ಯಾವ ರೀತಿ ಬರ್ತಾ ಇದೆ, ತೆಲಂಗಾಣ ನಾಳಿದ್ದು ಒಂದು ದೊಡ್ಡ ಕಾರ್ಯಕ್ರಮ ಇಟ್ಟಿದೆ, ನಾವು ಹೆಂಗೆ ಕಾಂಪೀಟ್ ಮಾಡಬೇಕು, ನಾವು ಗ್ಲೋಬಲ್ ಲೆವೆಲಲ್ಲಿ ಹೆಂಗೆ ಕಾಂಪೀಟ್ ಮಾಡಬೇಕು, ಅದನ್ನು ನಾವು ಚರ್ಚೆ ಮಾಡ್ತಾಯಿದ್ದೀವಿ. ನಮ್ಮ ರಾಜ್ಯದ ಹಿತಕ್ಕೆ ಕಂಪ್ಲೀಟ್ ಖಂಡಿತ ನಾನು ಸತೀಶ್ ಸೇರಿದ್ದು ನಿಜ. ಎಲ್ಲೋ ರಾತ್ರಿ ಯಾವುದೋ ಒಂದು ಮದುವೆಯಲ್ಲಿ ನಾವೆಲ್ಲ ಸೇರಿಕೊಂಡು ಕೆಲವು ವಿಚಾರಗಳು ರಾಜ್ಯದ ಪಕ್ಷದ ವಿಚಾರ ಮಾತಾಡ್ತಾ ಇರ್ತೀವಿ. We all are ಕೊಲೀಗ್ಸ್. ಏನು ನಮ್ಮನ್ನ ವೈರಿಗಳ ಥರ ಮಾತಾ ಲೆಕ್ಕ ಹಾಕ್ತಾ ಇದ್ದೀರಲ್ಲ ನೀವು.
ಆಗಲ್ಲ ಸರ್, ಕುತೂಹಲ ಇರುತ್ತಲ್ಲ ಅಂತ ಸರ್.
ಏನು ಕೂತಿಲ್ಲ, ಏನಿಲ್ಲ. ಪಾಲಿಟಿಕ್ಸಲ್ಲಿ ಬಾಂಧವ್ಯ, ನೆಂಟಸ್ತನ, ಸ್ನೇಹ ಎಲ್ಲ ಇದ್ದೇ ಇರ್ತದೆ.
ಹಿರಿಯ ಅಧಿಕಾರಿ ಸೆಲ್ವ ಕುಮಾರ್ ಅವರು ಜೊತೆಗೆ ಇದ್ರು ಅಂತಾರೆ ಎಂ ಬಿ ಪಾಟೀಲ್. ಈ ಭೇಟಿಗಳ ಬಗ್ಗೆ ಉಪಮುಖ್ಯಮಂತ್ರಿಗಳನ್ನ ಕೇಳಲಾಗಿ ಅವರದ್ದು ಇದೇ ರೀತಿಯ ಪ್ರತಿಕ್ರಿಯೆ. ನಾನು ಸತೀಶ್ ಇಬ್ರು ಕೊಲೀಗ್ಸ್ ರೀ, ಮಧ್ಯಾಹ್ನ ಕ್ಯಾಬಿನೆಟ್ನಲ್ಲಿ ಇರ್ತೇವೆ, ಸಂಜೆ ಊಟಕ್ಕೆ ಸೇರ್ತೇವೆ, ಬೆಳಗ್ಗೆ ತಿಂಡಿಗೂ ಸೇರ್ತೀವಿ, ಇದೆಲ್ಲ ಇದ್ದೇ ಇರುತ್ತೆ. ರಾಜ್ಯಕ್ಕೆ ಯಾವೆಲ್ಲ ಇಂಡಸ್ಟ್ರಿ ತರಬೇಕು ಅಂತ ಎಂ ಬಿ ಪಾಟೀಲ್ರ ಜೊತೆಗೆ ಮಾತಾಡಿದ್ದು. ನಮ್ಮನೇನು ವೈರಿಗಳ ತರ ಲೆಕ್ಕ ಹಾಕ್ತಿರಲ್ಲ ಅಂತಾರೆ ಉಪಮುಖ್ಯಮಂತ್ರಿಗಳು.
ನಾನು ಸತೀಶ್ we are ಕೊಲೀಗ್ಸ್ ರೀ. ಬೆ ಮಧ್ಯಾಹ್ನ ಕ್ಯಾಬಿನೆಟಲ್ಲಿ ಇರ್ತೀವಿ, ರಾತ್ರಿ ಊಟಕ್ಕೆ ಸೇರ್ತೀವಿ, ಬೆಳಗ್ಗೆ ತಿಂಡಿಗೆ ಸೇರ್ತೀವಿ, ಇವೆಲ್ಲ ಇದ್ದೇ ಇರ್ತದೆ. ಈಗ ನಾನು ಎಂ ಬಿ ಪಾಟೀಲು ಒಂದು ಗಂಟೆ ರಾಜ್ಯದಕ್ಕೆ ಯಾವ ರೀತಿ ಇನ್ವೆಸ್ಟರ್ಸ್ನ ಕರಿಬೇಕು, ಏನು ಮಾಡಬೇಕು, ಆಂಧ್ರ ಯಾವ ರೀತಿ ನಮಗೆ ಕಾಂಪಿಟೇಷನ್ ಬರ್ತಾ ಇದ್ದಾರೆ, ತಮಿಳ್ನಾಡು ಯಾವ ರೀತಿ ಬರ್ತಾ ಇದೆ, ತೆಲಂಗಾಣ ನಾಳಿದ್ದು ಒಂದು ದೊಡ್ಡ ಕಾರ್ಯಕ್ರಮ ಇಟ್ಟಿದೆ, ನಾವು ಹೆಂಗೆ ಕಾಂಪೀಟ್ ಮಾಡಬೇಕು, ನಾವು ಗ್ಲೋಬಲ್ ಲೆವೆಲಲ್ಲಿ ಹೆಂಗೆ ಕಾಂಪೀಟ್ ಮಾಡಬೇಕು, ಅದನ್ನು ನಾವು ಚರ್ಚೆ ಮಾಡ್ತಾಯಿದ್ದೀವಿ. ನಮ್ಮ ರಾಜ್ಯದ ಹಿತಕ್ಕೆ ಕಂಪ್ಲೀಟ್ ಖಂಡಿತ ನಾನು ಸತೀಶ್ ಸೇರಿದ್ದು ನಿಜ. ಎಲ್ಲೋ ರಾತ್ರಿ ಯಾವುದೋ ಒಂದು ಮದುವೆಯಲ್ಲಿ ನಾವೆಲ್ಲ ಸೇರಿಕೊಂಡು ಕೆಲವು ವಿಚಾರಗಳು, ರಾಜ್ಯದ ಪಕ್ಷದ ವಿಚಾರ ಮಾತಾಡ್ತಾ ಇರ್ತೀವಿ. We all are ಕೊಲೀಗ್ಸ್. ಏನು ನಮ್ಮನ್ನ ವೈರಿಗಳ ಥರ ಮಾತಾ ಲೆಕ್ಕ ಹಾಕ್ತಾ ಇದ್ದೀರಲ್ಲ ನೀವು.
ಆಗಲ್ಲ ಸರ್, ಕುತೂಹಲ ಇರುತ್ತಲ್ಲ ಅಂತ ಸರ್.
ಏನು ಕೂತಿಲ್ಲ, ಏನಿಲ್ಲ. ಪಾಲಿಟಿಕ್ಸಲ್ಲಿ ಬಾಂಧವ್ಯ, ನೆಂಟಸ್ತನ, ಸ್ನೇಹ ಎಲ್ಲ ಇದ್ದೇ ಇರ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.